Hi guys, welcome back to our channel. So snake prank ಮಾಡಿದ್ದೀವಿ ಗೈಸ್ ಊರಲ್ಲಿ ಮೊನ್ನೆ. ಸೊ ವಿಡಿಯೋ ಹೆಂಗೆ ಬಂದಿದೆ ಅಂತ ರಿವ್ಯೂ ಇವರಿಂದನೇ ಸ್ಟಾರ್ಟ್ ಮಾಡೋಣ.
ಸೂಪರ್ ಆಗಿ ಬಂದಿದೆ, ಎಲ್ಲರೂ ಫ್ರ್ಯಾಂಕ್ ಆಗಿದ್ರೆ ತುಂಬಾ ಖುಷಿ ಆಯ್ತು. ನಾವಂತೂ ಸಿಕ್ಕಾಪಟ್ಟೆ ನಕ್ಕಿದೀವಿ ಎಡಿಟಿಂಗ್ ಮಾಡುವಾಗೇನೆ.
ಲಿಟ್ರಲಿ ಗೈಸ್, ನಾವು ಅನ್ಕೊಂಡೇ ಇರಲಿಲ್ಲ ನಾವು ಈ ಥರ ಪ್ರ್ಯಾಂಕ್ ಕೊಡ್ತಾರೆ, ಈ ಥರ ರಿಯಾಕ್ಷನ್ ಕೊಡ್ತಾರೆ ಅಂತ.
ತುಂಬಾ ನಕ್ಬಿಟ್ಟಿದೀವಿ.
ಎಲ್ರದ್ದು ರಿಯಾಕ್ಷನ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ ಗೈಸ್. ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ.
ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಏನು ಹಂಗೈತೆ?
ನಮ್ಮ ಅತ್ತೆನ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಇವ್ರು ನಮ್ಮ ಅತ್ತೆ. ಯಾಕೆ
ಸರಿ ಅಂತ ಕೊಡು.
ಏನೈತೆ? ಯಾಕೆ ಕಾವು?
ಭಯನೇ ಬಿದ್ದಿಲ್ಲ
ಏನಕ್ಕೆ ಭಯ ಬೀಳು?
ಅಜ್ಜಿ, ಜಸ್ಟ್ ಅವುಗಳು ನೋಡಿರ್ಬೇಡ.
ಅದೇ ಅಲ್ಲ, ನಾವು ಕೆಲಸ ಮಾಡೋವಾಗ ಹಾವುಗಳು ನೋಡೇ ನೋಡ್ತೀವಮ್ಮ ದಿವಸ.
ನಾವೇ.
ಅಯ್ಯೋ, ಪ್ಲಾಸ್ಟಿಕ್ ಐತೆ ನೋಡು. ಇದ್ರಲ್ಲಿ ಹಿಂಗೆ ಏನಿದ್ರು ನಿಂಗೆ,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸರಿನಾ? ಹಾ,
ಅದ್ರಲ್ಲೇನಿಲ್ಲ ಅಂದ್ರೆ ನಮ್ಗೇನು ಕೊಡ್ತೀರಾ?
ಏನ್ ಬೇಕು?
ಅಲ್ಲ, ಇನ್ ಕೇಸ್ ಅದ್ರಲ್ಲೇನು ಇಲ್ಲ ಅಂದ್ರೆ ಏನೋ ಒಂದು
ಏನ್ ಕೊಡ್ಬೇಕು? ಬಾಕ್ಸ್ ತೂಕ ನೋಡಿ, ಏನಾದ್ರು ಐತಾ ಅಂತ ಗೊತ್ತಾಗುತ್ತೆ.
ಮತ್ತು ಓಪನ್ ಮಾಡ್ರಿ.
ಏ ಎಳಿ ಹಿಂಗೆ ಜೋರಾಗಿ ಬರ್ತೈತೆ.
ಚೆನ್ನಾಗೈತೆ.
ನೀನ್ ಓಪನ್ ಮಾಡಿ ಬರ್ತೀನಿ.
ಹಾ, ಚಿನ್ನಿ ಓಪನ್ ಮಾಡ್ತಲ್ಲ, ನೀನ್ ಮಾಡು.
ಅವ್ರ ಕೈ ಕೊಡಮ್ಮ, ತೆಗಿ.
ಪೂರ್ವಿ ತಗೋ.
ತೆಗಿ.
ಬರೋದೇ ಇಲ್ಲಂತೆ.
ಹಿಂಗೆ ಎಲ್ಲಿ ಒಂದ್ ನಿಮಿಷ ಬಾಯಿ ಫೇಸ್ ಹಿಂಗೆ. ಗಿಫ್ಟ್. ಬಿಡು ಬಿಡು ಬಿಡು, ಕಿತ್ತೋಗುತ್ತೆ.
ಅವಳ ಮೇಲೆ ಯಾಕೆ ಇಲ್ಲ?
ತಪ್ಪನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಒಂದು ಅವಕಾಶ ಮಾಡಿಕೊಡಿ.
ಫ್ರೆಂಡ್ಸ್, ಈಗ ಇವಾಗ ಇಷ್ಟು ಜನ ನೋಡಿದ್ರಲ್ಲ, ಯಾವ್ಯಾವ ರಿಯಾಕ್ಷನ್ ಕೊಟ್ರು ಅಂತ. ಈಗ ನಮ್ಮ ಅತ್ತೆ ಮಗಳು ಭಾರತಿಗೆ ಬನ್ನಿ ನೋಡೋಣ.
ನಮ್ಮ ಅಜ್ಜಿ ಪ್ರ್ಯಾಂಕ್ ಆಗಿಲ್ಲ, ಸೊ ನೋಡೋಣ. ಈ ಅಮ್ಮಯ್ಯ ನೀನೇ ಕೊಡಬೇಕು.
ಕೋರಿನಕ್ಕೆ.
ಸುಮ್ಮನೆ ಅದನ್ನೇ ಕೈಯಲ್ಲಿ ಇಟ್ಕೊಂಡು ಬರ್ತೀಯ. ಹಾಂ, ಹಾಯ್. ನಾನು ಯಾರೋ ಅನ್ಕೊಂಡೆ ಇಲ್ಲಿ ಕುತ್ಕೊಂಡಿದ್ದಿದ್ದು ನೋಡಿ. ಯಾವಾಗ ಬಂದ್ರಿ?
ನಾವು ಬೆಳಗ್ಗೆ ಬಂದ್ರಿ.
ಕಾಣಿಸ್ಲಿಲ್ಲ ಮತ್ತೆ.
ಇಲ್ಲ ಇದ್ವಿ. ನಿಮ್ಮ ಅಮ್ಮ ನೋಡ್ತಾ, ನೀವು ನೋಡಿಲ್ಲ ಅಷ್ಟೇ.
ಎಲ್ಲಾರು ಕೆಜೋರು.
ಇವ್ರಿಗೆ ಹಾಕ್ದೆ ಯಾಕೋ ಬೇರೆ ಇಲ್ಲಬೇಕು ಅಂತ, ನಾನು ವೇಸ್ಟ್ ಆಗುತ್ತೆ ಅಂತ.
ಚೆನ್ನಾಗಿದೆ ಅಕ್ಕ, ಚೆನ್ನಾಗಿದೆ.
ಶೈಲ ಶೈಲ
ಯು.
తినేసి తినరా అంటే మాకు రాలేదానికి.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಯ್ಯೋ.
ವಿಡಿಯೋ ಮಾಡ್ತಾ ಇದೀಯಾ? ಅವರೆಲ್ಲ ಹೆಂಗಂದ್ರೆ ಹಂಗ್ ಕೂತಿದಾರೆ ಅದಕ್ಕೆ.
ರಚು ಓಪನ್ ಮಾಡ್ತಲ್ಲಿ ಕೊಡಮ್ಮ. ಹೋಗ್ ರಚು, ಓಪನ್ ಮಾಡು.
ಏನಿದೆ ಅಲ್ಲಿ? ಬಲವಂತ.
ಅಲ್ಲ, ನಿಮ್ಮ ಆಂಟಿಗೆ ಸ್ವೀಟ್ ತಗೊಂಡ್ಬರ್ತಿದ್ರೆ.
ಇದು ಆಕ್ಚುಲಿ ಚೆನ್ನಾಗಿ.
ಗೊತ್ತಾಗ್ಲಿಲ್ಲ ಎಷ್ಟೊತ್ತು. ನಾನು ಹೇಳ್ತಾನೆ ಇದೀನಿ, ವಿಡಿಯೋ ಮಾಡ್ತಾ ಇದೀಯ, ಅದನ್ನ ಅವ್ರು ಹಂಗೆ ಇರ್ತಾರೆ ಇದನ್ನೆಲ್ಲ ಅಂತ.
ಆಂಟಿ ಹೇಳ್ಬಿಡ್ತೇನೆ ಎಲ್ಲರಿಗೂ.
ಅವಳಿಗಂತೆ ಕೊಡು, ಅವಳಿಗಂತೆ ಕೊಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸರಿ, ಸುಮ್ಮನೆ ಇರು.
ಇವಾಗ ಏನಾಯ್ತು ರಚುಗೆ?
ವಾ.
ತೆಗಿಯಮ್ಮ.
ನೋಡು ನೋಡು.
ಇಲ್ಲಿಂದ ತೆಗಿಯಲ್ಲಿ.
ರಚೆ ತೆಗಿದ್ದಿದ್ದು ಆಯ್ತು, ನೀವೇ ತೆಗೀರಿ ಇವಾಗ.
ಬರೀ ಇಂಥದೆಯಾ?
ತೆಗಿಯೋದಕ್ಕೆ ಏನ್ ಮಾಡ ಬೀಳ್ತಾರೆ ನೋಡು.
ಪ್ಲಾಸ್ಟಿಕ್.
ಅಲ್ಲೇ ರೀ, ಒಂದ್ ನಿಮಿಷ ಬಂದ್ರಿ ಅಲ್ಲಿ.
ಅಯ್ಯೋ ಸರಿ ರೀ, ಅಲ್ಲಿ ಮಧ್ಯದಲ್ಲಿ ಅಲ್ಲಿ ಅಲ್ಲಿ ಕೊಡೋಣ ಅಲ್ಲಿ.
ಅಪ್ಪ ಓಪನ್ ಮಾಡಿದ್ದೆ ನಾನು.
ಅಯ್ಯೋ ದೇವ್ರೇ, ನಿಮ್ಮಮ್ಮ ಕೈ ಕೊಡೋಗೋ.
ರೊಮಿತಾಗ ಓಪನ್ ಮಾಡು.
ಹಾ?
ಒಬ್ಬಟ್ಟಿದ್ದಾನೆ.
ರಿಯಾಕ್ಷನ್ ಇಲ್ಲ.
ಯಾಕೋ ಅಳು ಬರಂಗಾಗ್ತಾ ಇದೆ.
ಆಯ್ತು, ಆಮೇಲೆ
ತೆಗಿಯಕ್ಕೆ ಆಗ್ತಿಲ್ಲ ಅವಾಗ್ಲಿಂದ ನೋಡಿ.
ನನ್ನಿಂದ ಆಗ್ತದ?
ತೆಗಿ ನೋಡೋಣ.
ಆಗ್ತಾ ಇಲ್ವಾ ಅಜ್ಜಿ?
ಅಯ್ಯೋ ಅಯ್ಯೋ. ಸಾಕಿ ಅದು. ಏ ಇಲ್ಲ ನೋಡ, ಅಜ್ಜಿ ಕತ್ಗೆಲ್ಲ ಹಾಕೊಂತೈತೆ, ಭಯ ಬೀಳ್ತೀಯಾ?
ನಾನು ಇಟ್ಕೊಂತೀನಿ, ಏನ್ ಮಾಡೋದು?
ಮನ್ವಿತಾ, ನಿಮ್ಮ ಅಪ್ಪ ಕೊಡೋಣಮ್ಮ, ನಿಮ್ಮ ಅಪ್ಪ ಕೊಡೋಣ. ಏ ಅಕ್ಕದು ಬರ್ತಡೇ, ನಿಂಗೆ ಅವಾಗಲೇ ಚಾಕ್ಲೇಟ್ ಕೊಟ್ಟಿಲ್ಲ?
ಚಾಕ್ಲೇಟ್ ಕೊಟ್ಟಿಲ್ಲ ನಾನು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಲ್ಲ, ಚಾಕ್ಲೇಟ್ ಕೊಟ್ಟನ ಇಲ್ಲ.
ಅವನ್ಗೇನು ಭಯನೇ ಇಲ್ಲ.
ಅಲ್ಲೋಡ. ಏಯ್, కాదు, వచ్చిన తక్షణ చెప్తా ఉంది.
Guys, successfully pranked. ಎಲ್ಲರೂ ಪ್ರ್ಯಾಂಕ್ ಆಗ್ತಿದೆ.
ನೆಕ್ಸ್ಟ್ ಯಾರು?
ಲಾಸ್ಟ್ ಲಾಸ್ಟ್ ಅಂತಲ್ಲ.
ನೆಕ್ಸ್ಟ್.
ಒಳ್ಳೆ ಕಂಟೆಂಟ್.
ನೆಕ್ಸ್ಟ್ ನಮ್ಮ ಚಿಕ್ಕಮ್ಮ ಅವ್ರಿಗೆ.
ನಮ್ಮ ಗುರು ಕೊಡೋಣ, ನಮ್ಮ ಗುರು ಕೊಡೋಣ.
ಬೇಡ, ಚಿಕ್ಕ ಮಕ್ಕಳು ಭಯ ಬೀಳ್ತಾರೆ. ಫ್ರೆಂಡ್ಸ್, ಈಗ ನಮ್ಮ ಚಿಕ್ಕಮ್ಮನಿಗೆ ಫ್ರ್ಯಾಂಕ್ ಮಾಡೋಣ ಬನ್ನಿ. ಇನ್ನೂ ಆಗಿಲ್ಲ ನಿಮ್ಮದು? ತಿನ್ನಲ್ಲ ಅವಳು. ಇವರು ಏನಾಗ್ಬೇಕು ನೀನು? ಚಿಕ್ಕಮ್ಮನ ದೊಡ್ಡಮ್ಮನ? ಕರೆಕ್ಟಾಗಿ ಹೇಳಿ ಇವಾಗಾದರೂ. ಹಾಂ, ದೊಡ್ಡಮ್ಮನ. ಇನ್ಮೇಲೆ ದೊಡ್ಡಮ್ಮ ಅಂತ ಕರಿತೀನಿ. ಇಷ್ಟು ದಿನ ಅಕ್ಕ ಅಕ್ಕ ಅಂತ ಕರಿತಾ ಇದ್ದಲ್ಲ, ಅದಕ್ಕೆ ಇನ್ಮೇಲೆ ದೊಡ್ಡಮ್ಮ ಅಂತ ಕರಿತೀನಿ. ಹ್ಞೂ ಹಾಂ.
ಅಜ್ಜಿ, ಬಾಕ್ಸ್.
మీ అక్కకు ఫోన్ చేస్తున్నా వీడియో కాలు. తీసుకున్నాలా నిషన్? ಏಯ್, ಸುಮ್ಮನೆ ಇರ, ಸುಮ್ಮನೆ ಇರ, ಸೈಲೆಂಟಾಗಿ.
ಎಲ್ಲರೂ ಮಲ್ಕೊಂಡಿರ್ತಾರೆ.
ತೆಗ್ದಿದ್ದಾಯ್ತು ಪೂಜಾ, ಫೋಟೋ ತೆಗ್ದೆ, ಫೋಟೋ ತೆಗ್ದೆ ಅಜ್ಜಿದು. ಹ್ಞೂ.
ಅಜ್ಜಿಯಿಂದ ನೀನು ನೀನು ಮುಂದೆ ನಿಂತ್ಕೊಂಡು ತೆಗಿ, ಹಿಂದೆ ಹೋಗು.
ಏ, ಮೂರ್ತಿ ಮಾಮ ಎಲ್ಲೋಯ್ತು? ಹೌದು.
ఏదో చూస్తానులే.
ಜೋರಾಗಿ ಹೇಳಿ.
<laughs>
ಅಂಕಲ್ ನೋಡೈತೆ ಅಂತವೆಲ್ಲ ಎಷ್ಟು ಹಿಡ್ದಿಲ್ಲ.
ಭಯ ಬೀಳಲ್ಲ, ಇನ್ನು ಈ ಯಾವ ಭಯ ಬೀಳ್ತೈತಾ?
ಯಾರಿಗೂ ಹೇಳ್ಬೇಡ್ರಿ ನಿಮ್ಮ ಮನೆಯಲ್ಲಿ, ನಾಳೆ ತಗೊಬರ್ತೀನಿ.
ಇದನ್ನ ನಾನು.
ಗೈಸ್, ಈಗ ಲಾಸ್ಟ್ ಪ್ರ್ಯಾಂಕ್ ನಮ್ಮ ಮಂಜಕ್ಕ ಮೇಲೆ ಸ್ನೇಕ್ ಪ್ರ್ಯಾಂಕ್ ಮಾಡ್ತಿದ್ದೀವಿ, ನೋಡೋಣ ಹೆಂಗೆ.
ಫ್ರೆಂಡ್ಸ್, ಈಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಎಲ್ಲ ಆಯಿತು ಫಂಕ್ಷನ್ ಎಲ್ಲ.
ಲಾಸ್ಟ್ ಮೂಮೆಂಟಲ್ಲಿ ಇಂಥ ಕೆಲಸ ಮಾಡ್ಬಿಟ್ಟು ಬೇಜಾರು ಮಾಡಿಸ್ಕೊಂಡ್ಬಿಡಿ.
ಏಯ್, ನಗ್ಸ್ಬಿಟ್ಟು ಹೋಗ್ತಾ ಇರೋದು. ತಗೋ.
ಬಿಡಮ್ಮ ಬಬಲ್ಸು. ಮಂಜಕ್ಕ ಹತ್ರ ಬಿಡ್ ಮನೆ ಮನೆ ಸುಮ್ಮನೆ ಅವಳನ್ನ ಆಟ ಆಡ್ಸ್ಕೊಂತ ಇರೋ ಥರ. ಹೊಡಿ ಮನುತಾ, ಬಬಲ್ಸ್ ಹೊಡಿ. ಬಿ ಥೋ. ಬಿಡು ಬಬಲ್ಸು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Sweet sweet.
ನೆನೆ ಸ್ವೀಟು ಸ್ವೀಟು.
ಬರೀ ಇಂಥದೆಯಾ?
ಓಪನ್ ಮಾಡ್ಲಿ ಕೊಡ.
ಗೊತ್ತಾಯ್ತು. ಓಪನ್ ಮಾಡ್ಲೋಗ, ನೀನ್ ತೆಗಿಬೇಡ.
ನೀ ತೆಗಿಬೇಡ, ಎಣ್ಣ ಕೈ ಕೊಡೋಗು, ಓಪನ್ ಮಾಡುತ್ತೆ.
ಅದೆಣ್ಣ ಗೊತ್ತಾಗ್ಬಿಡ್ತಲ್ಲಿ.
ಸರಿ, ಓಪನ್ ಮಾಡ್ಲಿಕ್ಕೆ ಕೊಡು. ನೋಡಿದ್ರಲ್ಲ ಗೈಸ್, ವಿಡಿಯೋ ಹೇಗಿತ್ತು ಅಂತ, ಯಾರ ರಿಯಾಕ್ಷನ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾವು ಏನೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಗೈಸ್.